Uttanka ಇಡೀ ಸರ್ಪ ಸಂತತಿಯನ್ನೇ ನಾಶ ಮಾಡೋಕ್ಕೆ ಹೇಗೆ ಸಿದ್ಧ ಆಗ್ತಾನೆ? ಒಬ್ಬ ಬಡ ವಿದ್ಯಾರ್ಥಿ ಸರ್ಪಯಾಗ ನಡೆಯೋಕೆ ಕಾರಣ ಹೇಗೆ ಆದ? ಬನ್ನಿ ನೋಡೋಣ. ಹಿಂದಿನ ವಿಡಿಯೋದಲ್ಲಿ ಹೇಗೆ ಪರೀಕ್ಷಿತ ರಾಜನು ತಕ್ಷಕ ಅನ್ನೋ ಹಾವಿಂದ ಕಚ್ಚಿಸ್ಕೊಂಡು ಮರಣವಾಗಿದ್ದ ಹಾಗೂ ತನ್ನ ಮಗನಾದ ಜನಮೇಜಯ ಚಿಕ್ಕ ವಯಸ್ಸಿಂದಲೇ ರಾಜ ಆದ ಅಂತ ನೋಡಿದ್ವಿ. ಬನ್ನಿ ಈಗ ಉತ್ತಂಕನ ಬಗ್ಗೆ ನೋಡೋಣ. ಹೇಗೆ ಉತ್ತಂಕ ಮತ್ತು ಜನಮೇಜಯ ಭೇಟಿ ಆದರು ಅಂತ. ಪೌಷ್ಯರಾಜನ ರಾಜ್ಯದಲ್ಲಿ ವೇದ ಅನ್ನೋ ಋಷಿಗಳು ನಡೆಸ್ತಿದ್ದ ಆಶ್ರಮದಲ್ಲಿ ಉತ್ತಂಕ ಅನ್ನೋ ಒಬ್ಬ ಬಾಲಕ ಇದ್ದ. ಉತ್ತಂಕನು ವಿದ್ಯಾಭ್ಯಾಸ ಮುಗಿದ ಮೇಲೆ ಅವನ ಗುರುಗಳ ಹತ್ರ ಹೋಗ್ತಾನೆ. ಗುರುಗಳೇ, ನಾನು ಏನು ಗುರುದಕ್ಷಿಣೆ ಕೊಡಲಿ ಅಂತ. ಈಗಿನ ಕಾಲದಲ್ಲಿ ಹೇಗೆ ಸ್ಕೂಲ್ ಸೇರ್ಕೊಳ್ಳೋಕೆ ಮುಂಚೆ ಡೊನೇಷನ್ ಮತ್ತು ಫೀ ಕಟ್ತೀವೋ ಹಾಗೆ ಆಗಿನ ಕಾಲದಲ್ಲಿ ವಿದ್ಯಾಭ್ಯಾಸ ಮುಗಿದ ಮೇಲೆ ಅವರ ಸಾಮರ್ಥ್ಯಕ್ಕೆ ತಕ್ಕಂಥ ಗುರುದಕ್ಷಿಣೆ ಕೊಡ್ತಾ ಇದ್ರು. ಆಗ ಗುರುಗಳು, ನನಗೆ ಯಾವುದೇ ಗುರುದಕ್ಷಿಣೆ ಬೇಕಿಲ್ಲ ಮಗು, ನಿನ್ನಂಥ ವಿದ್ಯಾರ್ಥಿ ಸಿಕ್ಕಿದ್ದೇ ನನ್ನ ಅದೃಷ್ಟ ಅಂತ ಹೇಳ್ತಾರೆ. ಆದರೆ ಉತ್ತಂಕ ಕಾಣಿಕೆ ಕೊಡಲೇಬೇಕು ಅಂತ ಪಟ್ಟು ಹಿಡ್ತಾನೆ. ಆಗ ವೇದರು, ನನಗೆ ಏನೂ ಬೇಡ, ನನ್ನ ಹೆಂಡತಿಯನ್ನ ಒಮ್ಮೆ ಕೇಳು ಅಂತಾರೆ. ಉತ್ತಂಕನು ಗುರುಪತ್ನಿ ಹತ್ರ ಹೋದಾಗ ಅವರು ಹೇಳ್ತಾರೆ, ಮಗು ಉತ್ತಂಕ, ಕಿವಿಯೋಲೆ ಇಲ್ಲದೆ ತುಂಬ ವರ್ಷ ಆಗಿದೆ. ನಾಡಿದ್ದು ನಡೆಯೋ ಪೂಜೆಗೆ ಮುತ್ತೈದೆಯರನ್ನ ಕರೆದಿದ್ದೀನಿ. ಅವರ ಮುಂದೆ ಕಿವಿಯೋಲೆ ಹಾಕಿಲ್ಲದೆ ಇದ್ದರೆ ಚೆನ್ನಾಗಿರಲ್ಲ. ಸಾಧ್ಯ ಆದರೆ ಪೌಷ್ಯರಾಜನ ಹೆಂಡತಿಯ ಕಿವಿಯೋಲೆ ತಂದುಕೊಡು ಅಂತಾರೆ. ಇದನ್ನು ಕೇಳಿದ ಉತ್ತಂಕ ಕೂಡಲೇ ಪೌಷ್ಯರಾಜನ ರಾಜಧಾನಿ ಕಡೆ ಹೊರಡ್ತಾನೆ. ಹೀಗೆ ಕಾಡಿನ ದಾರಿಯಲ್ಲಿ ಹೋಗಬೇಕಾದ್ರೆ ಒಬ್ಬ ಮನುಷ್ಯ ಎತ್ತಿನ ಮೇಲೆ ಕೂತ್ಕೊಂಡು ಅವನ ಮುಂದೆ ಬಂದು ನಿಂತು ಹೇಳ್ತಾನೆ, ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇದ್ದೀಯಾ, ತಗೋ ಇದನ್ನ ಕುಡಿ ಅಂತ ಒಂದು ದ್ರವ್ಯವನ್ನ ಕೊಡ್ತಾನೆ. ಉತ್ತಂಕನು ರಾಜಧಾನಿಗೆ ಬೇಗ ತಲುಪಬೇಕು ಎನ್ನುವ ಆತುರದಲ್ಲಿ ಇರ್ತಾನೆ. ಅದರಿಂದ ಹೆಚ್ಚು ವಿಚಾರಿಸದೆ ಆ ದ್ರವ್ಯವನ್ನು ಸೇವಿಸಿ ರಾಜಧಾನಿ ಕಡೆಗೆ ಹೊರಡ್ತಾನೆ. ಉತ್ತಂಕನು ರಾಜನನ್ನು ಭೇಟಿಯಾಗಿ ತಾನು ಬಂದಿರುವ ಉದ್ದೇಶವನ್ನು ಹೇಳಿದ ಕೂಡಲೇ ರಾಜ, ನೋಡಪ್ಪ ಉತ್ತಂಕ, ನೀನು ಹೋಗಿ ರಾಣಿಯನ್ನ ಭೇಟಿಯಾಗಿ ನಿನ್ನ ಕೋರಿಕೆಯನ್ನು ಹೇಳು ಅಂತ ಹೇಳ್ತಾರೆ. ಉತ್ತಂಕನು ರಾಣಿಯನ್ನು ಕಾಣ್ತಾನೆ. ರಾಣಿ ಉತ್ತಂಕನ ಬೇಡಿಕೆಯನ್ನು ಅತ್ಯಂತ ಸಂತೋಷದಿಂದ ಈಡೇರಿಸುತ್ತಾಳೆ. ಹಾಗೆ ಒಂದು ಎಚ್ಚರಿಕೆಯನ್ನು ಕೂಡ ಕೊಡ್ತಾಳೆ. ಈ ಕಿವಿಯೋಲೆಗಳು ಮೂರು ಲೋಕದಲ್ಲೂ ಪ್ರಸಿದ್ಧ. ಅದರಲ್ಲೂ ಸರ್ಪರಾಜನಾದ ತಕ್ಷಕನ ಕಣ್ಣು ಇದರ ಮೇಲೆ ಇದೆ ಅಂತ ಹೇಳ್ತಾಳೆ.
ರಾಣಿಗೆ ನಮಸ್ಕರಿಸಿ ಉತ್ತಂಕನು ಹೊರಡ್ತಾನೆ. ಹಿಂತಿರುಗೋ ಕಾಡಿನ ದಾರಲ್ಲಿ ಒಬ್ಬ ಸನ್ಯಾಸಿ ಬಿಟ್ರೆ ಬೇರೆ ಯಾರೂ ಕಾಣ್ತಿಲ್ಲ. ಅವನು ಕೂಡ ಆಗಾಗ ಕಾಣ್ತಾನೆ, ಆಗಾಗ ಕಾಣಲ್ಲ. ಅನುಮಾನ ಬಾರೋ ವರ್ತನೆ. ಉತ್ತಂಕ ಮನಸ್ಸಿನಲ್ಲಿ ಕಳವಳ. ಇತ್ತ ತಕ್ಷಕ ಬರಬಹುದು ಅನ್ನೋ ಭಯ, ಅತ್ತ ಗುರುಪತ್ನಿಗೆ ಕಿವಿಯೋಲೆ ಆದಷ್ಟು ಬೇಗ ಸೇರಿಸಬೇಕು ಅನ್ನೋ ಆತುರ. ಹೀಗೆ ಹೋಗ್ತಾ ಇದ್ದಾಗ ಸಂಜೆ ಆಗೇ ಬಿಡುತ್ತೆ. ಸಂಧ್ಯಾವಂದನೆ ಮಾಡೋ ಸಮಯ. ಸುತ್ತಮುತ್ತ ನೋಡಿದಾಗ ಒಂದು ನದಿ ಕಾಣಿಸುತ್ತೆ. ನದಿ ದಂಡೇಲಿ ಕಿವಿಯೋಲೆನ ಇಟ್ಟು ಸಂಧ್ಯಾವಂದನೆ ಮಾಡ್ತಾ ಇರ್ತಾನೆ. ಇದನ್ನು ಗಮನಿಸಿದ ಆ ಸನ್ಯಾಸಿ ಕೂಡಲೇ ಬಂದು ಕಿವಿಯೋಲೆಗಳನ್ನು ತೆಗೆದುಕೊಂಡು ಓಡೋದಕ್ಕೆ ಶುರು ಮಾಡ್ತಾನೆ. ಸಂಧ್ಯಾವಂದನೆ ಮುಗಿಸಿ ಹೊರ ಬಂದ ಉತ್ತಂಕನಿಗೆ ಸನ್ಯಾಸಿ ಒಬ್ಬ ಓಡ್ತಾ ಇರೋದು ಕಾಣಿಸುತ್ತೆ. ಇಲ್ಲಿ ನೋಡಿದ್ರೆ ಕಿವಿಯೋಲೆ ಕಾಣಿಸಲ್ಲ. ಕೂಡಲೇ ಆ ಸನ್ಯಾಸಿಯನ್ನ ಹಿಂಬಾಲಿಸುತ್ತಾನೆ. ಆಗ ಸನ್ಯಾಸಿ ಒಂದು ಹಾವಿನ ರೂಪ ತಾಳಿ ಒಂದು ಬಿಲದೊಳಗೆ ಸೇರ್ಕೊಂತಾನೆ. ಉತ್ತಂಕನಿಗೆ ಆಗ ಅರ್ಥ ಆಗತ್ತೆ, ಇವನು ಬೇರೆ ಯಾರೂ ಅಲ್ಲ, ತಕ್ಷಕನೇ ಅಂತ. ಉತ್ತಂಕನು ದೈವಗಳ ಸಹಾಯದಿಂದ ಆ ಬಿಲವನ್ನು ಸೊರಂಗ ಮಾರ್ಗವನ್ನಾಗಿ ಪರಿವರ್ತಿಸಿ ನಾಗಲೋಕವನ್ನು ತಲುಪುತ್ತಾನೆ. ಅಲ್ಲಿ ಸರ್ಪಗಳನ್ನ ಬೇಡ್ಕೊಳ್ತಾನೆ, ನಾನು ಬಂದಿರೋದು ತಕ್ಷಕನಿಂದ ನನ್ನ ಕಿವಿಯೋಲೆಗಳನ್ನ ಬಿಡಿಸಿಕೊಳ್ಳಲು, ಬೇರೆ ಯಾವುದೋ ಉದ್ದೇಶದಿಂದ ಅಲ್ಲ ಅಂತ. ಆಶ್ಚರ್ಯ ಅನ್ನೋ ಸಂಗತಿ ಏನಂದ್ರೆ ಒಂದು ಸರ್ಪನೂ ಉತ್ತಂಕನನ್ನ ಮುಟ್ಟೋದಿಲ್ಲ. ಆದ್ರೆ ಎಷ್ಟೇ ಬೇಡ್ಕೊಂಡ್ರೂ ತಕ್ಷಕ ಮಾತ್ರ ಪ್ರತ್ಯಕ್ಷ ಆಗೋದಿಲ್ಲ. ಕುಪಿತಗೊಂಡ ಉತ್ತಂಕನು ಅಗ್ನಿದೇವನ ಸಹಾಯದಿಂದ ನಾಗಲೋಕವನ್ನು ಸುಡಲು ಆರಂಭಿಸುತ್ತಾನೆ. ಅದನ್ನು ಕಂಡ ತಕ್ಷಕ ಹೆದರಿ ಓಡಿ ಬಂದು ಕಿವಿಯೋಲೆಗಳನ್ನು ಹಿಂತಿರುಗಿಸುತ್ತಾನೆ. ಉತ್ತಂಕನು ಕಿವಿಯೋಲೆಯನ್ನ ತೆಗೆದುಕೊಂಡು ಆತುರದಿಂದ ಹೊರಟು ಬಿಡ್ತಾನೆ. ಯಾಕಂದ್ರೆ ಗುರುಪತ್ನಿ ನಡೆಸುವ ಪೂಜೆ ಇನ್ನು ಆರಂಭ ಆಗೋ ಸಮಯ ಹತ್ತಿರ ಬರ್ತಾ ಇದೆ. ತಕ್ಷಕನಿಂದ ಸುಮಾರು ಸಮಯ ವ್ಯರ್ಥ ಆಗಿತ್ತು. ಉತ್ತಂಕನು ಕೊನೆಗೂ ಆಶ್ರಮವನ್ನ ತಲುಪಿ ಗುರುಪತ್ನಿಗೆ ಕಿವಿಯೋಲೆ ಅರ್ಪಿಸುತ್ತಾನೆ. ಆಕೆ ತುಂಬಾ ಸಂತೋಷಪಟ್ಟು ಆಶೀರ್ವದಿಸುತ್ತಾಳೆ. ಗುರುಗಳು ಆಶೀರ್ವದಿಸುತ್ತಾ ಹೇಳ್ತಾರೆ, ನಿನಗೆ ದಾರಿಲಿ ಸಿಕ್ಕು ದ್ರವ್ಯವನ್ನ ಕೊಟ್ಟಿರೋ ವ್ಯಕ್ತಿ ಇಂದ್ರನು. ನೀನು ಕುಡಿದ ದ್ರವ್ಯ ಅಮೃತ. ಅದರಿಂದಾನೇ ನಿನಗೆ ಯಾವ ಸರ್ಪವೂ ಹಾನಿ ಮಾಡಿಲ್ಲ ಅಂತ. ಗುರುಗಳಿಗೆ ವಂದಿಸಿ ಉತ್ತಂಕನು ಹೊರಡುತ್ತಾನೆ. ಗುರುದಕ್ಷಿಣೆ ಕೊಡುವ ಕಾರ್ಯಕ್ಕೆ ಅಡಚಣೆ ಉಂಟು ಮಾಡಿದ್ದ ತಕ್ಷಕನ ಮೇಲೆ ಹೇಗಾದ್ರೂ ಮಾಡಿ ಸೇಡು ತೀರಿಸಿಕೊಳ್ಳಬೇಕು ಅಂತ ತೀರ್ಮಾನಿಸಿ ಹಸ್ತಿನಾಪುರದ ಕಡೆ ಹೊರಡುತ್ತಾನೆ. ಮಹಾಭಾರತವನ್ನು ಎಳೆ ಎಳೆಯಾಗಿ ಬಿಡಿಸಿ ಪುಟ್ಟ ಪುಟ್ಟ ಉಪಕಥೆಗಳಾಗಿ ಹೇಳುವ ಪ್ರಯತ್ನ ಮಾಡಿದ್ದೀವಿ. ಮುಂದಿನ ಕತೆ ಸದ್ಯದಲ್ಲೇ.